ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಬಳ್ಳಾರಿ ಜೈಲು ಪಾಲಾದ darshan, ಜೈಲುಹಕ್ಕಿ ದರ್ಶನ್ ಮತ್ತು ಪವಿತ್ರಾಗೆ ಇವತ್ತು ಮಹತ್ವದ ದಿನ. ಇವತ್ತು darshan ಮತ್ತು ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಕೆಯಾಗಿದೆ. ವಕೀಲ ಸುನಿಲ್ ಕುಮಾರ್ ಮೂಲಕ ಅರ್ಜಿ ಸಲ್ಲಿಸಿದ್ದಾರೆ ನಟ darshan. ಆಕ್ಷೇಪಣೆ ಸಲ್ಲಿಸೋದಕ್ಕೆ ಪಿಪಿಗೆ ನೋಟಿಸ್ ನೀಡಿದ್ದೆ ಕೋರ್ಟ್. ಆಕ್ಷೇಪಣೆ ಸಲ್ಲಿಕೆಗೆ ಸಮಯ ಕೋರಿದ್ರು ಎಸ್ಪಿಪಿ. ಇವತ್ತು ಎಸ್ಪಿಪಿ ಪ್ರಸನ್ನ ಕುಮಾರ್ರಿಂದ ಆಕ್ಷೇಪಣೆ ಸಲ್ಲಿಕೆ ಸಾಧ್ಯತೆ ಇದ್ದು, ಆಕ್ಷೇಪಣೆ ಸಲ್ಲಿಸಿದ್ರೆ darshan ಪರ ವಕೀಲರು ವಾದ ಮಂಡನೆ ಮಾಡೋರಿದ್ದಾರೆ. ಪ್ರಶಾಂತ್, ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಶೇರ್ ಮಾಡೋದಕ್ಕೆ ನರಸಿಂಹಮೂರ್ತಿ ಇದ್ದಾರೆ ಲೈವ್ ಅಲ್ಲಿ.
ನರಸಿಂಹಮೂರ್ತಿ ಅವರು, ಇವತ್ತು darshan ಮತ್ತು ಪವಿತ್ರ ಗೌಡ ಅವರ ಅರ್ಜಿ ಒಂದು ಕಡೆ ವಿಚಾರಣೆಗೆ ಬರಲಿದೆ. ನಿನ್ನೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕೂಡ ಸುದೀರ್ಘ ವಿಚಾರಣೆಯನ್ನು 6-7 ಗಂಟೆಗಳ ಕಾಲ ಬಳ್ಳಾರಿ ಜೈಲಿನಲ್ಲಿ ನಡೆಸಿದೆ.
ಪ್ರಶಾಂತ್, ಈಗಾಗಲೇ ಹೇಳಿದಂತೆ ಬಳ್ಳಾರಿ ಜೈಲಿಗೆ ಬಂದು ಒಂದು ತಿಂಗಳಾಯಿತು. ಅಂದರೆ darshan ಅವರ ಪ್ರಕರಣದಲ್ಲಿ ಸರಿಸುಮಾರಾಗಿ 3 ತಿಂಗಳಿಗೂ ಹೆಚ್ಚು ಕಾಲ ಜೈಲಲ್ಲಿದ್ದರೆ, ಆದರೂ ಬಳ್ಳಾರಿಯಲ್ಲಿ ಬಂದು ಒಂದು ತಿಂಗಳಾಯಿತು. ನಿನ್ನೆ ಕೂಡ ಸಂಕಷ್ಟದ ಮೇಲೆ ಸಂಕಷ್ಟ ಅನ್ನೋಂಥ ಮಾತಿನಂತೆ ಈ ಹಿಂದೆ ಪೊಲೀಸರ ಎನ್ಕ್ವೈರಿ ಆಗಿತ್ತು, ಕೋರ್ಟಲ್ಲಿ ವಿಚಾರಣೆಗೆ ಹಾಜರಾಗಿದ್ದರು. ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಳಿಕ ನಡೆದಂಥ ಹಣದ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಿಂದ ಆದೇಶ ಪಡೆದು ಬಂದಿರತಕ್ಕಂಥ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸುದೀರ್ಘವಾಗಿ, ಅಂದರೆ ಹೆಚ್ಚು ಕಡಿಮೆ 7ರಿಂದ 7.5 ಗಂಟೆಗಳ ಕಾಲ ನಿರಂತರವಾಗಿ darshan ಅವರನ್ನ ವಿಚಾರಣೆ ಮಾಡಲಾಗಿತ್ತು. ವಿಶೇಷ ಅಂದರೆ ITದವ್ರು ಬಂದಂಥ ಸಂದರ್ಭದಲ್ಲಿ darshan ಪರ ಆಡಿಟರ್ ಕೂಡ ಒಬ್ಬರು ಬಂದಿದ್ದರು. ಅವರು ಕೂಡ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡರು, ಆ ವಿಚಾರಣೆಯನ್ನು ಮಾಡಿದರು. ಅಂದರೆ ಆ darshan ಬಂಧನ ಆದ ಬಳಿಕ ಇಷ್ಟೊಂದು ಗಂಟೆಗಳ ಕಾಲ, ಅಂದರೆ ಬೆಂಗಳೂರಲ್ಲಿ ಕೂಡ ಸಾಕಷ್ಟು ಪೊಲೀಸರು ವಿಚಾರಣೆ ಮಾಡಿದರು. ಆದರೆ ಹಂತ ಹಂತವಾಗಿ ಗ್ಯಾಪನ್ನು ಕೊಟ್ಟಿದ್ದರು. ಆದರೆ ನಿನ್ನೆ ಮಾತ್ರ ನಿರಂತರವಾಗಿ 12, 11:30, 12 ಗಂಟೆಗೆ ಹೋದಂಥ darshan ಸೂಪರಿಂಟೆಂಡೆಂಟ್ ಅವರ ಚೇಂಬರಲ್ಲಿ ಸುದೀರ್ಘವಾಗಿ ಒಂದು 7:30 8 ಗಂಟೆವರೆಗೂ ಕೂಡ ವಿಚಾರಣೆ ನಡೀತು. ಎಲ್ಲವನ್ನು ಕೂಡ ವಿಡಿಯೋ ದಾಖಲೆ ಮಾಡಿದ್ದಾರೆ. ಒಂದು ಕಡೆ IT tension, ಮತ್ತೊಂದು ಕಡೆ ಇವತ್ತು ಜಾಮೀನು ಅರ್ಜಿ ವಿಚಾರಣೆಗೆ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ darshan ಅವರು ಕೂಡ ಸಾಕಷ್ಟು ಆತಂಕದಲ್ಲಿದ್ದಾರೆ. ಯಾಕಂದರೆ ಎಲ್ಲೋ ಒಂದು ಕಡೆ ಸೆಷನ್ ಕೋರ್ಟಲ್ಲಿ ಜಾಮೀನು ಆಗ್ತದಾ ಇಲ್ವಾ, ಆ 3 ತಿಂಗಳ ವನವಾಸ ಮುಗಿಯುತ್ತದಾ ಇಲ್ವಾ ಅನ್ನೋಂಥ ಒಂದು ಟೆನ್ಷನಲ್ಲಿ darshan ಅವರಿದ್ದಾರೆ. ಅದ್ರ ಜೊತೆಗೆ ಇವತ್ತು ಪವಿತ್ರ ಗೌಡ ಅವ್ರದ್ದು ಕೂಡ ಏನು ಜಾಮೀನು ಅರ್ಜಿ ವಿಚಾರಣೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ಏನು ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ darshan ಅವರ ಪಾಲಿಗೆ ಅಂತಲ್ಲಿ ಹೇಳ್ಬೋದಾಗಿದೆ.
ಬೆಂಗಳೂರಿನಿಂದ ವಕೀಲರು ಬಂದಿದ್ರ? ಅಂದರೆ ಈ ಜಾಮೀನು ಅರ್ಜಿ ಸಲ್ಲಿಕೆಗೆ ಮೊದಲು ಬೆಂಗಳೂರಿನಿಂದ ವಕೀಲರು ಬಂದು darshan ಜೊತೆ ಮಾತನಾಡಿದ್ದಾಯ್ತಾ, ಅಥವಾ ವಿಜಯಲಕ್ಷ್ಮಿ ಮೂಲಕವೇ ಈ ಒಂದು ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆಯಾ?
ಪ್ರಶಾಂತ್, ಬೆಂಗಳೂರಿಂದ 2 ಬಾರಿ ಸುನೀಲ್ ಅವರೇ ನೇರವಾಗಿ 2 ಬಾರಿ ಬಳ್ಳಾರಿ ಜೈಲಿಗೆ ಬಂದು ಏನು darshan ಅವರನ್ನ ಜಾಮೀನು ಅರ್ಜಿಗೆ ಸಹಿ ತೆಗೆದುಕೊಳ್ಳೋದ್ರ ಜೊತೆಗೆ ಬೇರೆ ಬೇರೆ ರೀತಿಯಾದ ವಿಚಾರಣೆಯನ್ನು ಕೂಡ ಮಾಡಿದರು. ಅದ್ರ ಜೊತೆಗೆ ಏನಂದರೆ ಏನು ನಿನ್ನೆ ಅಲ್ಲದೆ ಮೊನ್ನೆ darshan ಪರ ಮತ್ತೊಬ್ಬರು ವಕೀಲರು ಕೂಡ ಬಂದಿದ್ದರು. ಅಂದರೆ ನಿನ್ನೆ ಯಾವಾಗ IT ಅಧಿಕಾರಿಗಳು ಬಂದು ವಿಚಾರಣೆ ಮಾಡ್ತಾರೆ, ಅದಕ್ಕೆ ಅವರ ಕೇಳಿದಂಥ ಪ್ರಶ್ನೆಗಳಿಗೆ ಆಗಿರ್ಬೋದು ಅಥವಾ ಏನೆಲ್ಲ ಸಂಕಷ್ಟ ಅಥವಾ ಪ್ರಶ್ನೆಗಳು ಬರಬಹುದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮೊನ್ನೆ ಮತ್ತೊಬ್ಬ ವಕೀಲರು ಕೂಡ ಬಂದಿದ್ದರು. ಅವರು ಕೂಡ ಸುದೀರ್ಘವಾಗಿ darshan ಅವರಿಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದರು. IT ವಿಚಾರಣೆಯ ಸ್ಟೈಲ್ ಶೀಟ್ ಹಿಂಗಿರುತ್ತೆ, ನೀವು ಈ ರೀತಿಯಾಗಿ ಮಾತಾಡಬೇಕು, ಇದೆಲ್ಲವನ್ನು ಕೂಡ ನಿಮ್ಮ ತನಿಖೆಯ ಭಾಗವಾಗಿರ್ತದೆ, ಒಂದಷ್ಟು ಸೌಜನ್ಯದಿಂದ ವರ್ತಿಸಬೇಕಾಗುತ್ತೆ ಮತ್ತು ನಿಮ್ಮ ಆಡಿಟರ್ ಅಲ್ಲಿ ಬೇಕಂದರೆ ಅವಶ್ಯಕತೆ ಇದ್ದರೆ ಕರೆಸ್ಕೊಡ್ರಿ ಅನ್ನೋಂಥ ಮಾತನ್ನು ಹೇಳಿದರು. ಅದರ ಪ್ರಕಾರ ಏನು darshan ಅವರು ಆಡಿಟರ್ ಕೂಡ ನಿನ್ನೆ ಬಂದಿದ್ದರು. ಅಂದರೆ ಸರಿಸುಮಾರಾಗಿ darshan ಅವರು ಬಂದು ಬಳ್ಳಾರಿಗೆ ಬಂದು ಒಂದು ತಿಂಗಳಲ್ಲಿ ಒಂದು 6 ಬಾರಿ ವಿಜಯಲಕ್ಷ್ಮಿ ಮತ್ತು ಅವರ ತಾಯಿ ಒಂದು ಬಾರಿ, ಅದರ ಜೊತೆಗೆ 2-3 ಬಾರಿ ವಕೀಲರು ಸೇರಿದಂತೆ ಸರಿಸುಮಾರಾಗಿ 9ರಿಂದ 10 ಬಾರಿ darshan ಅವರು ಎಲ್ಲರನ್ನೂ ಕೂಡ ಭೇಟಿಯಾಗಿದ್ದಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಪ್ರಶಾಂತ್,
ನರಸಿಂಹಮೂರ್ತಿ, ಈಗ ನಿನ್ನೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನೊಂದು ವಿಚಾರಣೆಯನ್ನು ನಡೆಸ್ತು. ನ್ಯಾಚುರಲಿ 30 ಲಕ್ಷ 40 ಲಕ್ಷ ಹಣ ಎಲ್ಲಿಂದ ಬಂತು ಅಂತಕ್ಕಂಥದ್ದು, ಮತ್ತು ಇನ್ನೊಂದಿಷ್ಟು ಹಣ darshan ಮನೆಯಿಂದ ಪೊಲೀಸರೇನು ಜಪ್ತ್ ಮಾಡಿದರು, ಅದರ ಬಗ್ಗೆ ಕೂಡ ಒಂದು ವಿಚಾರಣೆಯನ್ನು ನಡೆಸಲಾಗಿದೆ. ಏನು ಪ್ರಶ್ನೆಗಳನ್ನು ಕೇಳಿದ್ರು darshan, ಅದಕ್ಕೇನು ಉತ್ತರ ಕೊಟ್ಟರು, ಏನಾದರೂ ಗೊತ್ತಾಯ್ತಾ?
ಆ ಒಂದು ಮಾಹಿತಿ ಪ್ರಕಾರ ಪ್ರಶಾಂತ್ ಏನಂದರೆ ಹಣದ ಮೂಲ ಅಂದರೆ ನೀವು ವ್ಯಾವಹಾರಿಕ ಮಾಡಿರ್ಬೋದು, ಸಿನಿಮಾ ಮಾಡಿದ್ರೆ ನಿಮಗೆ ಸಂಭಾವನೆ ಬಂದಿರ್ಬೋದು, ಆದರೆ ದಿಢೀರ್ನೆ ಅಂದರೆ ಒಂದೇ ದಿನ ಇಷ್ಟೊಂದು ಹಣ ಟ್ರಾನ್ಸಾಕ್ಷನ್ ಹೆಂಗಾಯಿತು, ಅದು ನಗದು ರೂಪದಲ್ಲಿ. ಸಾಮಾನ್ಯವಾಗಿ ನಗದು ರೂಪದಲ್ಲಿ ಯಾರು ಕೂಡ ಆ ಇಷ್ಟೊಂದು ಹಣವನ್ನು ಮನೇಲಿ ಇಟ್ಟಿರೋದಿಲ್ಲ. ಅದು ಈ ಕೃತ್ಯಕ್ಕೆ ಅಂದರೆ ಕೊಲೆಯ ನಡೆದ ಬಳಿಕ ಏನೆಲ್ಲ ವ್ಯವಹಾರ ಆಯಿತು, ಯಾರಿಂದ ಯಾರಿಗೆ ಹಣವನ್ನು ವರ್ಗಾವಣೆ ಆಯಿತು, ಇದು ನಿಮ್ಮದೇ ಅಕೌಂಟಿಂದ ಬಂದಂಥ ಹಣವಾ ಅಥವಾ ಬೇರೆ ಕಡೆಯಿಂದ ತರಿಸ್ಕೊಂಡಂಥ ಹಣವಾ ಅನ್ನೋಂಥ ಒಂದಷ್ಟು ಪ್ರಶ್ನೆಯನ್ನು ಮಾಡಿದಾರಂತ ಜೈಲು ಸಿಬ್ಬಂದಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟರು. ಪ್ರಮುಖವಾಗಿ ಏನಂತಂದರೆ ಇಲ್ಲಿ ಅವತ್ತಾಗಿರ್ತಕ್ಕಂಥ 30 ಲಕ್ಷದ ವಹಿವಾಟಿನ ಜೊತೆಗೆ ಕಳೆದ 2-3 ವರ್ಷಗಳಿಂದ ಕೂಡ ಏನು darshan ಅವರ ಆಡಿಟಿಂಗಲ್ಲಿ ಒಂದಷ್ಟು ಏನೋ ವ್ಯತ್ಯಾಸವೂ ಆಗಿತ್ತು ಅನ್ನೋಂಥ ಮಾಹಿತಿ ಒಂದಷ್ಟು ಲಭ್ಯವಾಗ್ತದೆ. ಅದೆಲ್ಲದರ ಮಾಹಿತಿಯನ್ನು ಕೂಡ ಒಂದಷ್ಟು ಕಲೆ ಹಾಕ್ತಿದ್ರು. darshan ಪರ ಆಡಿಟರ್ ರಾವ್ ಅವರು ಹೊರಗಡೆ ಬರಬೇಕಾದ್ರೆ ಒಂದು ಮಾತನ್ನು ಹೇಳಿದರು, ನಾನು ವಿಚಾರಣೆ ಸಂದರ್ಭದಲ್ಲಿ ಎದುರುಗಡೆ ಇರಲಿಲ್ಲ, ಆದರೆ ವಿಚಾರಣೆಗೂ ಮುನ್ನ darshan ಅವರ ಜೊತೆಗೆ ಒಂದಷ್ಟು ಮಾತುಕತೆ ಆಡಿದರೆ ನನ್ನನ್ನು IT ಅವರು ಒಳಗಡೆ ಕರೆದುಕೊಳ್ಳಿಲ್ಲ ಅನ್ನೋಂಥ ಮಾತನ್ನು ಹೇಳಿ ಹೊರಗಡೆ ಹೋದರು. ಅಂದರೆ ಇದು ಕೇವಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವ್ಯವಹಾರದ ಟ್ರಾನ್ಸಾಕ್ಷನ್ ಜೊತೆಗೆ ಕಳೆದ ಹಲವು ವರ್ಷಗಳಿಂದ ಏನೆಲ್ಲ ಒಂದು ಲೂಪಲ್ಸ್ ಆಗಿತ್ತು, IT returns ವೇಳೆ ಆಗಿರ್ಬೋದು ಅಥವಾ ಬೇರೆ ಬೇರೆ ತೋರಿಸ್ತಕ್ಕಂಥದ್ದು, ಇವರ ಆಸ್ತಿ ವಿವಾದ ಅಂದರೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಇನ್ಕಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸಗಳಿದ್ದಾವೆ, ಅದೆಲ್ಲವನ್ನು ಕೂಡ ಒಂದಷ್ಟು ಸುದೀರ್ಘವಂತ ಪ್ರಶ್ನೆ ಮಾಡಿದ್ದಾರೆ. ಸಾಕಷ್ಟು ಅಂದರೆ ಆರಂಭದ 1-2 ಗಂಟೆಗಳ ಕಾಲ darshan ಅವರು ಯಾವುದೇ ರೀತಿಯಂತ ಮಾತನಾಡಲಿಲ್ಲ, ಕೊನೆಯದಾಗಿ ಒಂದಷ್ಟು ಮಾತನಾಡಿದ್ದಾರೆ ಅಂತ ಮಾತನ್ನು ಜೈಲಿನ ಸಿಬ್ಬಂದಿ ಹೇಳಿದ್ದಾರೆ.
ನರಸಿಂಹಮೂರ್ತಿ, ಕೊನೆಯ ಪ್ರಶ್ನೆ, ಈ darshan ಮತ್ತು ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಬರಲಿವೆ. ಈ darshan ಕುಟುಂಬ ವರ್ಗ ಅನೇಕ ಬಾರಿ ಬಳ್ಳಾರಿ ಜೈಲಿಗೆ ಬಂದು ಹೋಗಿದೆ, darshan ಆಪ್ತರು ಕೂಡ ಬರ್ತಾ ಇದ್ದಾರೆ. ಈ darshan ಪವಿತ್ರ ಗೌಡದಿಂದ ಡಿಟ್ಯಾಚ್ ಆಗಿದ್ದಾರಾ? ಡಿಟ್ಯಾಚ್ ಇನ್ the sense ಅವರ ಕುಟುಂಬ ವರ್ಗ ಒತ್ತಡ ಹೇರಿತ್ತು, ಇಲ್ಲ ನೀವು ಪವಿತ್ರಗಳನ್ನ ಬಿಡೋದಾದರೆ ಮಾತ್ರ ನಾವು ಸಹಾಯ ಮಾಡ್ತೀವಿ ಅಂತಕ್ಕಂಥದ್ದೆಲ್ಲ?
ಇದು ಮೇಲ್ನೋಟಕ್ಕೆ ಒಂದಷ್ಟು ಹೌದು ಅನ್ನೋಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದರೆ ಎಲ್ಲೋ ಒಂದು ಕಡೆ ಪವಿತ್ರ ಗೌಡ ಅವರ ಸಾಹಸ ಮಾಡಿದ್ದಕ್ಕೆ darshan ಅವರಿಗೆ ಈ ಪರಿಸ್ಥಿತಿ ಬಂದಿದೆ ಅನ್ನೋಂಥ ಮಾತು ಜಗಜ್ಜಾಹೀರವಾಗಿದೆ. ಹೀಗಾಗಿ ಎಲ್ಲ ಒಂದು ಕಡೆ ಸುದೀರ್ಘವಾಗಿ 6 ಬಾರಿ, ಅಂದರೆ ಬೆಂಗಳೂರಿನ ಜೈಲಲ್ಲಿರ್ತಕ್ಕಂಥಕ್ಕಿಂತ ಹೆಚ್ಚು ಬಾರಿ darshan ಅವರ ಪತ್ನಿ ಏನು ಬಳ್ಳಾರಿ ಜೈಲಿಗೆ ಬಂದಿದ್ದರು.
ಓಕೆ,
ಬಂದಂಥ ಸಂದರ್ಭದಲ್ಲಿ ಇಂತಹದ್ದೊಂದು ಚರ್ಚೆ ಆಗಿದೆ ಅನ್ನೋಂಥ ಮಾಹಿತಿ ಕೂಡ ಮಾಹಿತಿ ಲಭ್ಯ ಇದೆ ಪ್ರಶಾಂತ್.
ಓಕೆ,
ಎಸ್, ಧನ್ಯವಾದ ನರಸಿಂಹಮೂರ್ತಿ. ಇದರೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ ಪ್ರಶಾಂತ್. ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
thank you.
ಇವಿಷ್ಟು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.